ಕರ್ಮ, ಜ್ಞಾನ, ಭಕ್ತಿ ಮೂರನ್ನು ನಾಲ್ಕು ಸಾಲಲ್ಲಿ ಸೇರಿಸಿದ್ದಾರೆ. ಇದನ್ನ ಮೂರನ್ನು ಸೇರಿಸಿದಾಗ ಅದು ಮೋಜಿನ ಕುದುರೆ. ಆ ಮೋಜಿನ ಕುದುರೆ ಮೇಲೆ ಕೂತಾಗ ಹನ್ನೊಂದು ಫೇರಿ ಹೊಡೆಸ್ತದೆ. ಹನ್ನೊಂದು ಫೇರಿಯಿಂದ ಪಾರ ಆಗೋದು ಹೇಗೆ ನೋಡ್ಬೇಕು ಅದನ್ನ.
ಹಾ ತಪ್ಪುವುದಿಲ್ಲಪ್ಪ ಎರಡು ಹೊತ್ತು ದಾಣಿ, ತಪ್ಪುವುದಿಲ್ಲಪ್ಪ ಎರಡು ಹೊತ್ತು ದಾಣಿ, ತಿಂದ ಮ್ಯಾಲ ತಿರುಗತೈತಿ ಮೇಘಲ ಓಣಿ, ತಿಂದ ಮ್ಯಾಲ ತಿರುಗತೈತಿ ಮೇಘಲ ಓಣಿ, ಖಾದರಲಿಂಗು ಪಾಡಿದ ವಾಣಿ. ಆ ಖಾದರಲಿಂಗು ಪಾಡಿದ ವಾಣಿ, ಸೋಸಿ ನೋಡಿಕೋ ಹಾಕಿದ ಗೋಣಿ, ಎಂಥ ಮೋಜಿನ ಕುದುರಿ ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಫೇರಿ. ಎಂಥ ಮೋಜಿನ ಕುದುರಿ, ಎಂಥ ಮೋಜಿನ ಕುದುರಿ, ಎಂಥ ಮೋಜಿನ ಕುದುರಿ, ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಫೇರಿ.
ಈ ಮೋಜಿನ ಕುದುರೆ ಸೇವೆಯನ್ನು ಮಾಡಲೇಬೇಕು. ತಪ್ಪುವುದಿಲ್ಲಪ್ಪ ಎರಡು ಹೊತ್ತು ದಾಣಿ. ಹಿಂದಿ ದಾನ ದಾಣಿ ಆಗಿದೆ. ಕಾಳು ಹಾಕ್ಬೇಕಲ್ಲ, ಆ ತೋಬ್ರಿ ಅಂತಾರೆ ನಮ್ ಕಡೆ ಎಲ್ಲ. ಒಂದು ಗೋಣಿ ಚೀಲಿಂದ ಒಂದು ಚೀಲ ಇರ್ತದೆ, ಅದ್ರೊಳಗೆ ಕಾಳು ಹಾಕಿ ಅದನ್ನ ಕಟ್ಬಿಡ್ತಾರೆ ಬಾಯಿಗೆ. ಅದು ಹಾಗೆ ತಿಂತಾ ಇರ್ಬೇಕು. ತೋಬ್ರಿ ಅಂತಾರೆ, ಹಾಕ್ಬೇಕದನ್ನ. ಆ ಗೋಣಿ ಚೀಲದೊಂದು ಚೀಲ, ಅದ್ರೊಳಗೆ ತಪ್ಪುವುದಿಲ್ಲಪ್ಪ ಎರಡು ಹೊತ್ತು ದಾಣಿ. ಈ ಶರೀರಕ್ಕೆ, ದೇಹಕ್ಕೆ ಎರಡು ಹೊತ್ತು ಸರಿಯಾಗಿ ಆಹಾರ ಬೇಕು, ಎರಡೊತ್ತು ಆಹಾರ ಬೇಕು. ಎರಡು ಹೊತ್ತಿನ ಆಹಾರ ಯಾವುದು? ನನಗೆ ಈ ಪರಾಜ್ಞಾನನೂ ಇರಬೇಕು, ಅಪರಾಜ್ಞಾನನೂ ಇರಬೇಕು. ಎರಡು ಸರದ್ದು ಆಗ್ಬೇಕು. ಬರೀ ಒಂದೇ ಆದ್ರೆ ಅಂಟ್ಕೊಂಡು ಕೂಡ್ತದೆ, ಎರಡೂ ಗೊತ್ತಾಗ್ಬೇಕು ಅದಕ್ಕೆ. ಆ ಎರಡನ್ನೂ ಹೇಳಬೇಕು. ತಪ್ಪುವುದಿಲ್ಲಪ್ಪ ಎರಡು ಹೊತ್ತು ದಾಣಿ. ಈ ಎರಡೂ ತಿಂದ್ರೆ ಮಾತ್ರ ತಿರುಗತೈತಿ ಮೇಲಿನ ಓಣಿ. ಬಹಳ ಚಂದ ಇದು. ಬರೀ ಕುದುರೆ ಇಲ್ಲೇ ಓಡಾಡ್ತಿದ್ರೆ ಪ್ರಯೋಜನ ಇಲ್ಲ, ಅಲ್ಲಿಗೆ ಹೋಗ್ಬೇಕದ ಮೇಲೆ. ಬರೀ ನಾನು ಇಲ್ಲಿ ಜ್ಞಾನನೇ ಕೊಡ್ತಾ ಇದ್ರೆ ಅದು ಇಲ್ಲೇ ಉಳ್ಕೊಳ್ಳುತ್ತೆ. ಎರಡು ಹೊತ್ತದ ದಾಣಿ ಹಾಕಬೇಕು, ಈ ಹೊತ್ತಿನ ದಾಣಿ ಆ ಹೊತ್ತಿನ ದಾಣಿ ಎರಡೂ ಹಾಕಬೇಕು. ಅಂದಾಗ ಮಾತ್ರ ತಿಂದ ಮೇಲೆ ತಿರುಗತೈತಿ ಮೇಲಿನ ಓಣಿ. ಆ ಮೇಲಿನ ಓಣಿಗೆ ಹೋಗ್ಬೇಕಾದ್ರೆ ಎರಡು ಹೊತ್ತಿನ ಊಟ, ಎರಡು ಪ್ರಕಾರದ ಜ್ಞಾನ ಅದಕ್ಕೆ ಸಿಗಬೇಕು. ಅದು ಕೊಡ್ತೇವೆ. ಮುಂದೆ ಇದನ್ನು ಹೇಳಿದವರು ಯಾರು ನನಗೆ ಅಂತ ಹೇಳ್ತಾರೆ, ಖಾದರಲಿಂಗ ಹಾಡಿದ ವಾಣಿ.
ಖಾದರ್ಲಿಂಗ ಅಪ್ಪನ ಗುರು. ಆತ ಎಷ್ಟು ಇದ್ದ ಅಂದ್ರೆ ಮತ್ತೊಬ್ಬರಿಗೆ ಲಿಂಗ ದೀಕ್ಷೆ ಕೊಟ್ಟಂತಹ ಇಸ್ಲಾಂ ಗುರು ಅವನು. ಇದು ನಾನು ಕೇಳಿದಾಗ ಒಂದು ಸಂತೋಷ ಅನ್ಸಲ್ವೇನ್ರಿ? ಅಂತ ಒಂದು ಜಗತ್ತಿತ್ತಲ್ಲ ನಮ್ಮಲ್ಲಿ. ಯಾವ ಜಾತಿ ಕೇಳಿದೇನೆ, ಯಾವುದು ಕೇಳಿದೆ, ಮನುಷ್ಯ ಮನುಷ್ಯಗಳ ನಡುವೆ ಸಂಬಂಧ ಗಟ್ಟಿಯಾಗಿರ್ಲಿಲ್ವೇ? ಈ ಹಾಳಾದ್ ಎಲ್ಲಿ ಸೇರ್ಕೊಂತ ನಡುವೆ ಅನ್ಸುತ್ತೆ. ಗೋಡೆ ಗೋಡೆಗಳು ಕಟ್ಕೊಂಡ್ಬಿಟ್ಟಿವಲ್ಲ. ಒಬ್ಬ ಮುಸ್ಲಿಂ ಗುರುವಿಗೆ ಒಂದು ಲಿಂಗ ದೀಕ್ಷೆ ಕೊಟ್ಟು ನಡೆಸುವಂತ ಛಾತಿ ಇದ್ರೆ ಅದನ್ನು ಮೆಚ್ಚಿಕೊಳ್ಳುವಂತ ಗೌರವ ಸಮಾಜಕ್ಕಿತ್ತು. ಇವತ್ತು ಅದು ಕಲ್ಪನೆ ಕೂಡ ಮಾಡೋಕ್ಕಾಗದಂಗಾಗಿದೆ. ಶಿಶುನಾಳ ಪುಣ್ಯವಂತ ಬೇಗ ಹೋದ. ಶರೀಫ ಆಗಿನ ಕಾಲಕ್ಕೆ ನೋಡಿದಾಗ ನೋಡಿದಂತ ಅವ್ನು ಹೇಳ್ತಾನೆ, ಇದು ನನಗೆ ಹೇಳಿದ್ದ ನಾನಲ್ಲ, ನನ್ನ ತಂದೆ ಗುರುಗಳಾಗಿದ್ದಲ್ಲ ಖಾದರ್ ಲಿಂಗು. ಅದಕ್ಕೆ ಹೇಳ್ತಾನೆ ಖಾದ್ರಿಯವರು ಹೇಳಿದ್ದು ಅಂತ ಹೇಳಿಲ್ಲ. ಖಾ ಅದಕ್ಕೆ ನಾನು ಸ್ವಲ್ಪ ವರ್ಣನೆ ಮಾಡಿದೆ ಮೊದಲು ಖಾದರ್ ಲಿಂಗು ಅಂತ ಹೆಸರಿಡ್ತಾರೆ ಅಂತ. ಖಾದರ್ ಲಿಂಗು ಹೇಳಿದ ವಾಣಿ, ಹಾಡಿದ ವಾಣಿ, ಅವನು ಹಾಡಿದ್ದಾನೆ. ನಮ್ಮಪ್ಪನೇ ನನಗೆ ಗುರು ಆಗಿದ್ದವನು, ನಮ್ಮಪ್ಪನೇ ಗುರು ಆಗಿದ್ದಂತ ಅವ್ನು ಹೇಳ್ತಾನೆ, ಇದು ನೋಡಪ್ಪ ಹಿಂಗೆ ಇರ್ಬೇಕಾದದ್ದು, ಬರೀ ಇಲ್ಲೇ ಅಂಟ್ಕೋಬೇಡ, ಇಲ್ಲಿದು ಜ್ಞಾನ ಇರಬೇಕು, ಅಲ್ಲಿದು ಜ್ಞಾನ ಇರಬೇಕು. ಎರಡು ಹೊತ್ತಿನ ದಾಣಿ ಹಾಕೋದಕ್ಕೆ ಕುದುರೆಗೆ ಎರಡು ಹೊತ್ತಿನ ದಾಣಿ ಹಾಕಿದ್ರೆ ಮಾತ್ರ ಮೇಲಿನ ಓಣಿಗೆ ಹೋಗ್ತದೆ, ಇದ್ರ ಕೆಳಗಿನ ಓಣಿಯಲ್ಲೇ ಕೂತ್ಕೊಳ್ಳೋದು. ಮುಂದೆ ಸೋಸಿ ನೋಡಿಕೋ ಹಾಕಿದ ಗೋಣಿ. ಇದಂತೂ ಅದ್ಭುತ ಮಾತಿದು. ನಾ ಮಾಡಿದ್ ಸರಿನೋ ಇಲ್ವೋ, ಹಸಿ ಹುಲ್ಲು ಹಾಕಿದ್ದೇನೋ ಇಲ್ವೋ, ಸ್ವಚ್ಛವಾದ ನೀರನ್ನು ಕೊಟ್ಟಿದ್ದೇನೆ ಇಲ್ವೋ, ಅಚ್ಯುತ ಮೆಚ್ಚು ಹಾಗೆ ಮೈ ತಿಕ್ಕಿದ್ದೇನೆ ಇಲ್ವೋ, ಅಥವಾ ಎರಡು ಹೊತ್ತಿನ ದಾಣಿ ಹಾಕಿದ್ದೇನೆ ಇಲ್ವೋ ಅಂತ ಯಾರನ್ನೂ ಕೇಳೋಕ್ ಹೋಗ್ಬೇಡ. ಸೋಸಿ ನೋಡಿಕೋ ಹಾಕಿದ ಗೋಣಿ. ಈ ದೇಹ ಇದೆಯಲ್ಲ, ಗೋಣಿ ಚೀಲ ಇದ್ದ ಹಾಗೆ. ಇನ್ನೂ ಚೀಲ ಸ್ವಲ್ಪ ದಿವಸ ಬರುತ್ತೆ, ಇದು ಅದು ಬರಲ್ಲ. ಇಂಥ ಗೋಣಿ ಚೀಲ ಇದೆಯಲ್ಲ ನಿನ್ ದೇಹ, ಅದನ್ನ ಪರೀಕ್ಷೆ ಮಾಡಿ ಕೇಳ್ಕೋ, ಸೋಸಿಕೋ ಅದನ್ನ. ಸೋಸು, ಸೋಸೋದು ಅಂದ್ರೆ ಪರೀಕ್ಷೆ ಮಾಡ್ಕೋಬೇಕು, ಅಂತರೀಕ್ಷಣೆ. ಅಂತರೀಕ್ಷಣೆಯಿಂದ ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ ಅಂತ. ಮಸ್ತಕದಿ ದೊರೆತರಿವು, ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ, ಚಿತ್ತದಲ್ಲಿ ಬೆಳೆದರಿವು ತರುತಳೆದ ಪುಷ್ಪ. ವಸ್ತು ಸಾಕ್ಷಾತ್ಕಾರ ಅಂತರೀಕ್ಷಣೆಯಿಂದ ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ. ವಸ್ತು ಸಾಕ್ಷಾತ್ಕಾರ ಆಗ್ಬೇಕಾದ್ರೆ ದೊಡ್ಡ ದೊಡ್ಡ ಚರ್ಚೆಗಳಿಂದ ಆಗೋಲ್ಲ, ಅಂತರೀಕ್ಷಣೆಯಿಂದನೇ ಆಗಬೇಕು. ಆ ಅಂತರೀಕ್ಷಣೆ ಅನ್ನೋ ಪದವನ್ನ ಎಷ್ಟು ದೇಸಿ ಭಾಷೆಯಲ್ಲಿ ಇಟ್ಟುಬಿಟ್ಟಿದ್ದಾನೆ ಶರೀ ಶರೀಫ ಅಂದ್ರೆ, ಸೋಸಿ ನೋಡಿಕೋ ಹಾಕಿದ ಗೋಣಿ. ನಿನಗೆ ಹಾಕಿದ ಗೋಣಿ ಇದೆಯಲ್ಲ, ಅದನ್ನ ಪರೀಕ್ಷೆ ಮಾಡಿ ನೋಡ್ಕೋ, ಸರಿಯಾಗಿ ಹಾಕಿದ್ಯಾ ಇಲ್ಲ ಅಂತ ಹೇಳಿ. ಹಾಕಿದ್ದಿದ್ರೆ ಮೇಲಿನ ಓಣಿಗೆ ಹೋಗುತ್ತೆ, ಇದ್ರಿಲ್ಲೇ ಕಾಯಂ ನೀನು ಅಂತ ಹೇಳಿ. ಕೊನೆಗೆ
ಪಾಂಡವರ ಮನೆಯೊಳಗ ಪಾಗದಾಗೇತು, ಪಾಂಡವರ ಮನೆಯೊಳಗ. ಆ ಪಾಂಡವರ ಮನಿಯೊಳಗ ಪಾಗದಾಗೇತು, ಪಾಗದ ಗೂಟವ ಜಾಡಿಸಿಕೀತು. ಹೋಗುವಾಗ ಶಿಶುನಾಳ ಕೋಡ್ಯಾಡಿ ಬಂತು, ಹೋಗುವಾಗ ಶಿಶುನಾಳ ಕೋಡ್ಯಾಡಿ ಬಂತು, ಹೋಗುವಾಗ ಶಿಶುನಾಳ ಕೋಡ್ಯಾಡಿ ಬಂತು, ಗೋವಿಂದ ಗುರುವಿಗೆ ವಶವಾಗಿತ್ತು. ಎಂಥ ಮೋಜಿನ ಕುದುರಿ ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಫೇರಿ. ಪಾಂಡವರ ಮನಿಯೊಳಗ ಪಾಗದಾಗೇತು, ಪಾಗದ ಗೂಟವ ಜಾಡಿಸಿಕೀತು. ಹೋಗುವಾಗ ಶಿಶುನಾಳ ಕೋಡ್ಯಾಡಿ ಬಂತು, ಗೋವಿಂದ ಗುರುಗಿವಿಗೆ ವಶವಾಗಿತ್ತು. ಗೋವಿಂದ ಗುರು ವಶವಾಗಿತ್ತು. ಗೋವಿಂದ ಗುರುವಿಗೆ ವಶವಾಗಿತ್ತು, ವಶವಾಗಿತ್ತು. ಪಾಂಡವರ ಮನಿಯೊಳಗ ಪಾಗದಾಗೇತು, ಪಾಗದ ಗೂಟವ ಜಾಡಿಸಿಕೀತು. ಹೋಗುವಾಗ ಶಿಶುನಾಳ ಕೋಡ್ಯಾಡಿ ಬಂತು, ಗೋವಿಂದ ಗುರುವಿಗೆ ವಶವಾಗಿತ್ತು. ಎಂಥ ಮೋಜಿನ ಕುದುರಿ ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಫೇರಿ. ಆ ಆ ಎಂಥ ಮೋಜಿನ ಕುದುರಿ ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಫೇರಿ. ಎಂಥ ಮೋಜಿನ ಕುದುರಿ ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಫೇರಿ. ಎಂಥ ಮೋಜಿನ ಕುದುರಿ, ಎಂಥ ಮೋಜಿನ ಕುದುರಿ, ಎಂಥ ಮೋಜಿನ ಕುದುರಿ,
ಈ ಕುದುರೆ ಎಲ್ಲೆಲ್ಲಿತ್ತು ಅಂತ, ಇವತ್ತಿಂದಲ್ಲ ಕುದುರೆ ಇದು, ಪಾಂಡವರ ಮನೆಯೊಳಗ ಪಾಗದಾಗಿತ್ತು. ಪಾಗ ಅಂದ್ರೆ ಲಾಯ, ಕುದುರೆ ಲಾಯದೊಳಗ. ಈ ಕುದುರೆ ಇವತ್ತಿಂದಲ್ಲ, ಪಾಂಡವರ ಮನೆಯೊಳಗ ಲಾಯದಾಗಿತ್ತು ಅಂತ. ಇದಕ್ಕೆ ಸಂವಾದಿಯಾಗಿ ಬರುವಂತಹದ್ದು ಭಗವದ್ಗೀತೆಯಲ್ಲಿ ಬರುವಂತಹ ಮಾತು. ಅರ್ಜುನನ್ ಕೃಷ್ಣ ಹೇಳ್ತಾನೆ, ಇದು ನೀನು ಇವತ್ತಿಂದಲ್ಲ, ಯಾವತ್ತಿಂದ ಇದ್ದಂಥವ್ರು ನಾವು. ಹಿಂದೂ ಇದ್ವಿ, ಮುಂದೂ ಇದ್ವಿ, ಮುಂದೂ ಇರ್ತೇವೆ ನಾವು ಯಾವಾಗ್ಲೂ. ನನಗ್ ನೆನಪಿದೆ, ನೀನ್ ನೆನಪಿಲ್ಲ ಅಷ್ಟೇನೆ. ಅಂದ್ರೆ ಇವತ್ತಿನವರಲ್ಲ ನಾವು, ಎಷ್ಟೋ ಜನ್ಮ ಜನ್ಮಾಂತರಗಳನ್ನ ಕಳೆದು ಬಂದಿದ್ದೇವೆ. ಪಾಂಡವರ ಕಾಲದ ಕೃಷ್ಣ ಇದ್ನಲ್ಲ, ಹೇಳಿದ್ನಲ್ಲ ನನಗೆ, ನಾನು ಹಿಂದೂ ಇದ್ದೆ, ಹಿಂದೂ ಇರ್ತೇನೆ, ಮುಂದೂ ಇರ್ತೇನೆ ಅಂತ. ಅವಾಗಲೂ ಇತ್ತು ಇದು ಕುದುರೆ, ದೇಹಭಾವದ ಕುದುರೆ ಆಗಲೂ ಇತ್ತು. ಅದು ಪಾಂಡವರ ಮನೆಯೊಳಗ ಪಾಂಡವರ ಮನೆಯೊಳಗೆ ಪಾಗದಾಗಿತ್ತು, ಲಯದೊಳಗಿತ್ತು. ಮುಂದಿನ ಪದ ಅದು ಏನು ಒತ್ತು ಕೊಟ್ಟು ಹೇಳ್ತಾನೆ ಶರೀಫ ಅಂದ್ರೆ, ಪಾಗದ ಗೂಟವ ಝಾಡಿಸಿ ಕಿತ್ತು. ಬರೇ ಬಿಚ್ಕೊಂಡು ಓಡ ಬರಲಿಲ್ಲ ಅದು. ಆ ಹಾಕಿದ ಗೂಟ ಇತ್ತಲ್ಲ, ಕಟ್ಟಿ ಹಾಕಿದ್ದರಲ್ಲ ಕುದುರೆನ, ಅದನ್ನ ಝಾಡಿಸಿ ಕಿತ್ತು ಹೋಗುವಾಗ ಶಿಶುನಾಳಕ್ಕೆ ಓಡೋಡಿ ಬಂತು, ಕಿತ್ಕೊಂಡು ಬಂತದು. ಯಾರೂ ಬಿಚ್ಚಲಿಲ್ಲ ಅದನ್ನ. ಈ ಜೀವ ಹೇಗಂದ್ರೆ, ನೀವು ಎಷ್ಟೇ ಗಟ್ಟಿಯಾಗಿ ಕಟ್ಟಿ ಆರಂತಸ್ತಿನ ಬಿಲ್ಡಿಂಗ್ ಕಟ್ಟಿದ್ದೇನೆ ಅಂತ ಕೂಡ್ತೇವೆ, ಬೇಕಾದಷ್ಟು ಬಲವಾದ ಗೂಟ ಕಟ್ಟಿ ಕಿತ್ಕೊಂಡು ಹೋಗೋದು ಇರೋಲ್ಲ ಅದು. ನಾವು ಕೇಳಿದ್ದೇವೆ, ಜನಮೇಜಯ ದೊಡ್ಡ ಅರಮನೆ ಕಟ್ಕೊಂಡ, ಮೇಲೆ ಕತ್ಕೊಂಡ, ಯಾರು ಪ್ರಾಣಿಗಳು ಬರ್ಲಾರ್ದ ಹಾಗೆ ಕಟ್ಕೊಂಡ, ಯಾರೂ ಬರೋಕ್ ಸಾಧ್ಯ ಇಲ್ಲ ಅಂತ ಕೇಳ್ಕೊಂಡ. ಆದ್ರೆ ಬಿಡ್ಲಿಲ್ಲ, ಗೂಟ ಕಿತ್ಕೊಂಡೇ ಹೋಗ್ಬೇಕದು. ಅದಕ್ಕೆ ಅಷ್ಟು ಜೋರಾಗಿ ಹೇಳ್ತಾನೆ ಶರೀಫ, ಪಾಂಡವರ ಮನೆಯೊಳಗಿತ್ತು ಲಾಯದಾಗ, ಕೃಷ್ಣನ ಹತ್ರ ಇತ್ತು. ಕೃಷ್ಣನ ಹತ್ರ ಇದ್ರು ಬಿಡ್ಲಿಲ್ಲ ಅಂತ, ಕೃಷ್ಣನ ಹತ್ರ ಇದ್ರು ಬಿಡ್ಲಿಲ್ಲ. ಪಾಗದ ಗೂಟವ ಲಾಯಕ್ ಕಟ್ಟಿದ್ರಲ್ಲ ಗೂಟ ಝಾಡಿಸಿ ಕಿತ್ತು. ಈ ಜೀವ ಹಾಗೆ ಹೋಗಬೇಕು ಅಂತ ಝಾಡಿಸಿ ಕಿತ್ಕೊಂಡು ಹೋಗ್ಬಿಡುತ್ತೆ, ಅದು ಕಿತ್ಕೊಂಡು ಹೋಯ್ತು. ಹೋಗುವಾಗ ಶಿಶುನಾಳಕ್ಕೆ ಓಡೋಡಿ ಬಂತು. ನನ್ನ ದೇವರಿದ್ದಾನಲ್ಲ ಇಲ್ಲಿ, ಗೋವಿಂದ ಗುರು ಅಂತಂದ್ರೆ ಅವರಿಗೆ ಆರಾಧ್ಯ ದೈವ ಅದು ದೇವರು. ಆ ದೇವರ ಹತ್ರ ಬಂತದು. ಜನ್ಮ ಜನ್ಮಾಂತರಗಳಲ್ಲಿ ಹೋಗಿ ಕೊನೆಗೆ ಅಲ್ಲಿ ಸೇರ್ಕೋಬೇಕು ಹೋಗಿ. ಅದಕ್ಕೆ ಹೇಳ್ತಾರೆ, ಪಾರಾಗಿ ಹೋಗುವಾಗ ಶಿಶುನಾಳ ಓಡೋಡಿ ಬಂದು ಗೋವಿಂದ ಗುರುವಿಗೆ ವಶವಾಗಿತ್ತು. ಈ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಅಂತ ಹೇಳ್ಕೋತೀವಿ ನಾವು. ಅಷ್ಟು ಜೀವರಾಶಿಗಳಲ್ಲಿ ಜನ್ಮ ಹುಟ್ಟಿ ಬಂದು ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಕಾಲ ಕ್ರೀಡತಿ ಗಚ್ಚ ಏನೋ ಹೇಳ್ಕೊಂಡ್ ಬರ್ತೀವಿ. ಅಷ್ಟು ಜನ್ಮ ಜನ್ಮಾಂತರಗಳಲ್ಲಿ ಬಂದಿದ್ದೇವೆ ನಾವು ಅಂತಾಯ್ತು. ಆ ಜನ್ಮ ಬಂದ್ರೂ ಕೂಡ ಪ್ರತಿ ಸಲ ಗೂಟ ಕಿತ್ಕೊಂಡು ಹೋಗದೆ, ಶಿಶುನಾಳಿಗೆ ಹೋಗದೆ, ಗೋವಿಂದ ಗುರುವಿಗೆ ಶರಣಾಗೋದೆ. ಒಂದು ಸಲ ಪೂರ್ತಿ ಶರಣಾದ್ರೆ ಮಾತ್ರ ಈ ಚಕ್ರದಿಂದ ಪಾರಾಗಿ ಮುಕ್ತಿ ಆಗ್ಬಹುದು. ಅದಕ್ಕೆ ಹೇಳ್ತಾರೆ, ಅದು ಝಾಡಿಸಿ ಕಿತ್ತುಕೊಂಡೇ ಬರ್ಬೇಕದು. ಹೋಗುವಾಗ ಬಂದು ಗುರುವಿಂದ ಪಾರಕ್ಕೆ ಸೇರ್ಕೊಂಡು ಮುಕ್ತಿ ಪಡ್ಕೊಂತು. ಅಂಥ ಮೋಜಿನ ಕುದುರೆ ಅದು. ಅದನ್ನ ಕರ್ಮ, ಜ್ಞಾನ, ಭಕ್ತಿಯನ್ನು ಹೇಳ್ತಾ ಮುಖ್ಯವಾಗಿ ಅಂತರೀಕ್ಷಣೆ ಬೇಕು ಅಂತ ಹೇಳಿದಂಥವ್ರು ಈ ಶರೀಫರು. ನಾನು ಹೇಳಿದೆ ಗೋವಿಂದ ಭಟ್ಟರನ್ನ ಆಶ್ರಯಿಸಿಕೊಂಡ್ರು ಅಂತ ಹೇಳಿದೆ.
ಸುಲಭ ಏನಾಗಿರ್ಲಿಲ್ಲ. ಎಷ್ಟೇ ಸಾಮರಸ್ಯ ಇತ್ತು ಅಂದ್ರೂ ಕೂಡ ಅಲ್ಲಲ್ಲಿ ಬೆಂಕಿ ಹಚ್ಚೋರು ಇದ್ದೇ ಇರ್ತಾರೆ. ಕೆಲವರು ಹೋಗಿ ಅವನಿಗೆ ಹೇಳಿದ್ರು, ಅದೆಲ್ಲ ಬಿಟ್ಟು ಗೋವಿಂದ ಭಟ್ಟನ ಕಡೆ ಯಾಕೆ ಹೋದೆ ನೀನು, ಇಸ್ಲಾಂ ಧರ್ಮದಲ್ಲಿ ಬೇಕಾದಷ್ಟು ಗುರುಗಳಿಲ್ಲ ನಿನಗೆ ಅಂತ ಇವನಿಗೆ ಹೇಳಿದ್ರು. ಅವನು ಹೇಳಿದ್ರು, ಇವನ್ ಯಾಕೆ ಹಿಡ್ಕೊಂಬಂದ್ರಿ, ಬೇರೆ ಯಾವ ಸಿಗ್ಲಿಲ್ಲ ನಿಮ್ಗೆ ಬ್ರಾಹ್ಮಣ ಹುಡುಗರು, ಇವ್ರನ್ನ ಯಾಕೆ ಕರ್ಕೊಂಬಂದ್ರಿ ಇಸ್ಲಾಂ ಹುಡುಗನ ಅಂತ ಅವ್ರಿಗೆ ಬೈದ್ರು. ಆ ಮೊದಲೇ ವಿಕ್ಷಿಪ್ತ ಗುರು, ವಿಕ್ಷಿಪ್ತ ಗುರು ಆತ. ಆತ ಏನ್ ಮಾಡ್ತಾನೆ, ಹೇಗೆ ಅಡ್ಡಾಡ್ತಾನೆ ಹೇಳೋಕ್ ಬರ್ತಿರ್ಲಿಲ್ಲ. ವೇದಾಂತದ ನೆಲೆಯಲ್ಲಿದ್ದಂಥ ಮನುಷ್ಯ ಆತ. ಆತನಿಗೇನ್ ಚಿಂತೆ ಇಲ್ಲ, ಬರ್ಲಿ ಅಂದ. ಆದ ಜನ ಟೀಕೆ ಮಾಡಿದಾಗ ಒಂದು ಗಟ್ಟಿ ಹಿಡ್ಕೊಂಡು ಒಂದು ಪದ್ಯ ಬರೆದಿದ್ದಾರೆ, ನನ್ನೊಳಗ ನಾ ತಿಳ್ಕೊಂಡೆ. ಅದ್ಭುತ ಹಾಡೋದು. ನನಗ ಬೇಕಾದ ಗಂಡನ್ನ ಮಾಡಿಕೊಂಡೆ, ಆಜ್ಞಾ ಪ್ರಕಾರ ನಡ್ಕೊಂಡೆ, ನಾ ಎಲ್ಲಾರ ಹಂಗೊಂದ ಹರಕೊಂಡೆ ಅಂತ ಬರೀತಾರೆ ಶರೀಫರ್ ಬರೆಯುವಂಥದ್ದು. ಆ ಗುರುನ ಒಪ್ಕೊಂಡೆ ನಾನು. ಜಗತ್ತಿನಲ್ಲಿ ನೂರು ಜನ ನೂರು ವಿಷಯ ಹೇಳಿದ್ರು ಕೂಡ ನನಗೆ ಬೇಕಾದಂತಹ ಗುರುವನ್ನು ಆರಿಸ್ಕೊಂಡೆ, ಗಂಡನ್ನ ಅಂತ ಬರೀತಾರೆ. ಯಾರ ಜೊತೆಗೆ ಬದುಕಬೇಕು ಅಂತ ತೀರ್ಮಾನ ಮಾಡಿ ಇದ್ದೇನೋ ಅವನ ಗಂಡ. ಅಕಸ್ಮಾತ್ ಆದದ್ದಲ್ಲ ಅದು, ನಾನು ಆರಿಸ್ಕೊಂಡಿದ್ದೇನೆ ಗಂಡ ಅಂತೇಳಿ. ಅದಕ್ಕೆ ಹೇಳ್ತಾರೆ, ನನ್ನೊಳಗ ನಾ ತಿಳ್ಕೊಂಡೆ, ನಾ ಅರ್ಥ ಮಾಡ್ಕೊಂಡಿದ್ದೀನಿ, ನನಗ ಬೇಕಾದ ಗಂಡನ್ನ ಮಾಡಿಕೊಂಡೆ, ನನಗೆ ಯಾರು ಬೇಕೋ ಎಂಥ ಗುರು ಬೇಕೋ ಅಂತ ಹೊತ್ಕೊಂಡಿದ್ದೀನಿ, ಆಜ್ಞಾ ಪ್ರಕಾರ ನಡ್ಕೊಂಡೆ, ಅವನು ಹೇಗೆ ಹೇಳ್ತಾನ ಹಾಗೆ ನಡ್ಕೊಂಡಿದ್ದೀನಿ. ಕೊನೆ ಮಾತು ಬಹಳ ಚಂದ ಅದು, ನಾ ಎಲ್ಲಾರ ಹಂಗೊಂದು ಹರ್ಕೊಂಡೆ, ಯಾರ ಹಂಗೂ ಬೇಡ. ಇದು ಸಂಸಾರದ ಹಂಗೊಂದಿತ್ತು, ಅದು ಹೋಯ್ತಲ್ಲ ಹೇಗಿದ್ರು, ಸಂಸಾರದ್ದೇ ಹಂಗಿಲ್ಲ, ಇನ್ಯಾರ ಹಂಗ ಅವನಿಗೆ, ನೀವೇನಾದ್ರೂ ಮಾತಾಡ್ಕೊಳ್ಳಿ ನಾನು ಹೋಗಿರ್ತೀನಿ ಅಂತ ಹೇಳಿ ಆ ಗೋವಿಂದ ಭಟ್ರ ಕಡೆ ಹೋದ್ರು. ಆ ಗೋವಿಂದ ಭಟ್ರಿಗೇನು ಸುಲಭ ಆಗ್ಲಿಲ್ಲ ಅದು, ಅವ್ರಿಗೂ ಸಾಕಷ್ಟು ಟೀಕೆ ಆಯ್ತು. ಆತ ಮಾತ್ರ ಯಾವುದೂ ಚಿಂತೆ ಇಲ್ಲ. ಶಿಷ್ಯನಿಗೆ ಹೇಳಿದಂತೆ, ಏನ್ ಚಿಂತೆ ಮಾಡಬೇಡ, ಮಾತಾಡೋರು ಮಾತಾಡ್ತಿರ್ತಾರೆ, ನಾವ್ ಇರೋಣ ಅಂತ ಹೇಳ್ದ. ಒಂದು ದಿವಸ ಬರೀತಾರೆ, ಎಷ್ಟು ಚಂದ ಅಂದ್ರೆ, ಸ್ನಾನ ಮಾಡಬಾ ಅಂತ ಕರೆದ್ರು ಶರೀಫನ್ನ. ಕರೆದು ಸ್ನಾನ ಮಾಡಿ ಬಂದು ಕೂತ್ಕೊಂಡ್ಮೇಲೆ ಪದ್ಮಾಸನ ಹಾಕಿ ಕುಳ್ಕೋ ಅಂತ ಹೇಳಿದ್ರು. ಆ ಶರೀಫನ ಕರ್ಣದೊಳಗ ಬ್ರಹ್ಮೋಪದೇಶ ಮಾಡಿ ಅವನ ತಲೆಯ ಮೇಲೆ ತನ್ನ ಕೈ ಇಟ್ರು. ಕೈ ಇಟ್ಟು ಜೀವಬಾಧೆಯಿಂದ ಮುಕ್ತ ಆಯಿತು ನೀನು ಅಂತ ಹೇಳಿದ್ರು. ಆ ಹೇಳಿದಾಗ ಒಂದ್ ಮಾತನ್ನು ಹೇಳ್ತಾನೆ, ಕುರುವರ ಪರಮ ಗಾರುಡಿಗ ನೀನು, ನೀ ನಿರುತಿಹೆ ತಿಳಿಯದು ನರರಿಗೆ ಪರಿಯಿದು. ಮನುಷ್ಯರಿಗೆ ಅರ್ಥ ಆಗಲಾರದಂತಹ ಪರಿಯಲ್ಲಿ ನನ್ನ ಪೂರ್ತಿ ಬದಲಾಯಿಸ್ಬಿಟ್ಟೆಲ್ಲ, ನನ್ನ ಜೀವನವನ್ನ ಬದಲಾಯಿಸ್ಬಿಟ್ಟೆಲ್ಲ ಅಂತ ಹೇಳಿ ತಾದಾತ್ಮ್ಯತೆಯಿಂದ ಒಂದು ಅದ್ಭುತವಾದ ಹಾಡನ್ನು ಹಾಡ್ತಾರೆ. ದೊರಕಿದ ಗುರು ದೊರಕಿದ ಪರಮಾನಂದ ಬೋಧ ಅರವಿನೊಳಗೆ ಬಂದು ಕರಪಾತ್ರ ಹಿಡಿದು ಈ ನರ ಶರೀರದಿ ತನ್ನ ಅರಿವೇ ತನಗೆ ತೋರಿ ಪರಮ ನಂಬುಗೆಯಲ್ಲಿ ಶಿಶುನಾಳಧೀಶ ಪ್ರಕಾಶ ಗೋವಿಂದನ ಅಸಮ ತೇಜೋರೂಪ ರಾಶಿಯಿಂದಲೇ ಬಂದು. ಯಾಕೆ ಪದ್ಯ ಓದಿ ಹೇಳಿದೆ ಅಂದ್ರೆ, ಬರೀ ಜಾನಪದ ಶೈಲಿ ಒಂದೇ ಅಲ್ಲ ಶಿಶುನಾಳಕ್ಕೆ ಬರೀ ಬರ್ತಿರೋದು ಶರೀಫನಿಗೆ. ಅದ್ಭುತವಾದ ಕಾವ್ಯ ಪ್ರಕಾರವನ್ನು ಬರೀತಾನೆ. ಆ ಭಾಷೆ ಹೇಗಿದೆ ನೋಡಿ. ಗುರು ದೊರಕಿದ ಗುರು ದೊರಕಿದ ಪರಮಾನಂದ ಬೋಧ ಅರವಿನೊಳಗೆ ಬಂದು ಕರಪಾತ್ರ ಹಿಡಿದು ಈ ನರ ಶರೀರದಿ ತನ್ನ ಅರಿವೇ ತನಗೆ ತೋರಿ ಪರಮ ನಂಬುಗೆಯಲ್ಲಿ ಶಿಶುನಾಳಧೀಶ ಪ್ರಕಾಶ ಗೋವಿಂದನ ಅಸಮ ತೇಜೋರೂಪ ರಾಶಿಯಲ್ಲಿ ಬಂದು.
ಆ ರೀತಿ ಗುರು ನನ್ನ ಆಶೀರ್ವಾದ ಮಾಡಿದ ಅಂತ ಹೇಳಿ ಈ ಗುರು ಶಿಷ್ಯರ ಸ್ನೇಹ, ಪ್ರೀತಿ, ಆದರ್ಶ ಶಿಶುನಾಳದಲ್ಲೆಲ್ಲ ಹಬ್ಬಿತ್ತು. ಆದ್ದರಿಂದ ಹೇಳ್ತಿದ್ರಂತೆ, ವಿಲಕ್ಷಣ ಗುರು ವಿಕ್ಷಿಪ್ತ ಶಿಷ್ಯ, ಇಬ್ರು ಸರಿಯಾಗಿದ್ದಾರೆ ಒಬ್ರಿಗೊಬ್ರು ಅಂತ ಹೇಳಿ. ಆದ್ರೆ ಅಂತ ಅವರಿದ್ದಾಗಲೇ ಜಗತ್ತೇನಾದ್ರೂ ಬದಲಿ ಆಗ್ಬೇಕು. ಬಹಳ ಡಿಸಿಪ್ಲಿನ್ ಆದ್ರೆ ಚೇಂಜ್ ಆಗೋದು ಕಷ್ಟ. ಈ ಅಧ್ಯಾತ್ಮದಲ್ಲಿ ಹಾಗಿದ್ರೆ ಆಗ್ತದೆ ಅನ್ಸುತ್ತೆ. ಹಾಗಿದ್ದಾಗ ಆ ಗುರು ಆ ಶಿಷ್ಯ ಸಾಕ್ಷಾತ್ಕಾರ ಆದ್ಮೇಲೆ ಗೋವಿಂದ ಭಟ್ರ ರೀತಿನೇ ಬೇರೆ ಆಯ್ತು, ಶರೀಫನ ರೀತಿನೇ ಬೇರೆ ಆಯ್ತು.